ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 5. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಮೈಸೂರು ದಕ್ಷಿಣ ರೈಲ್ವೆ ಕಾರ್ಯಾಗಾರದ ವತಿಯಿಂದ ಬೈಸಿಕಲ್ ಜಾಥಾ ಕಾರ್ಯಕ್ರಮ ನಡೆಯಿತು. ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಬೈಸಿಕಲ್ ಜಾಥಾಕ್ಕೆ ಬನ್ನೂರಿನ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಡಾಕ್ಟರ್ ಕೆ ಮಹೇಂದ್ರ ಸಿಂಗ್ ಕಾಳಪ್ಪನವರು ಮತ್ತು ಮೈಸೂರು ದಕ್ಷಿಣ ರೈಲ್ವೆ ಕಾರ್ಯಾಗಾರದ ಸೀನಿಯರ್ ಸೆಕ್ಷನ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆದ ಬಸವಲಿಂಗಪ್ಪರವರು ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಈ ಜಾಥಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಹೊರಟು ಮೆಟ್ರೋಪೋಲ್ ವೃತ್ತ, ಕಲಾಮಂದಿರ, ಮೈಸೂರು ವಿವಿ ಮಾರ್ಗವಾಗಿ ಆಂದೋಲನ ವೃತ್ತ ತಲುಪಿ ಅಲ್ಲಿಂದ ಕೇಂದ್ರ ಕಾರ್ಯಾಗಾರಕ್ಕೆ ತಲುಪಿ ಅಲ್ಲಿ ನಡೆಯುವ ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಕಾರ್ಯಾಗಾರ ಪ್ರಬಂಧಕರಾದ ಶ್ರೀ ಒಪಿ ಶಾ, ಉಪ ಮುಖ್ಯ ಕಾರ್ಯಾಗಾರ ಪ್ರಬಂಧಕರಾದ ಬಿ ಆಂಜನೇಯಲು, ಉಪ ಮುಖ್ಯ electrical engineer Nagaraju, senior section electrical engineer Chandrashekar, ಬನ್ನೂರಿನ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಕೆ ಮಹೇಂದ್ರ ಸಿಂಗ್ ಕಾಳಪ್ಪ, ತರಬೇತಿ ಮುಖ್ಯಸ್ಥರಾದ ಬಸವಲಿಂಗಪ್ಪರವರು ಸೇರಿದಂತೆ ಕಾರ್ಮಿಕ ಸಂಘಟನೆಯ ಮುಖಂಡರುಗಳು ಪಾಲ್ಗೊಂಡಿದ್ದರು.
ನಾಡು ಬೆಳೆಸಿ, ಕಾಡು ಇಲ್ಲದೆ ನಾಡಿಲ್ಲ. ಅರಣ್ಯ ನಾಶ ನಮ್ಮಯ ವಿನಾಶ. ಮರ ಮೇಲೆ ಕೊಡಲಿ, ಉಸಿರಾಟದ ಮೇಲೆ ಕತ್ತಿ. ಮರದ ಹಸಿರು ನಮ್ಮಯ ಉಸಿರು. ಮರಗಳಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಜೀವವಿಲ್ಲ. ಮನೆಗೊಂದು ಮರ, ಊರಿಗೊಂದು ವನ. ಹಸಿರು ಪ್ರೀತಿಸಿ, ನಮ್ಮ ಪರಿಸರ ಉಳಿಸಿ. ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.